ನಾವೆಲ್ಲ ನಾವು ಮೂವಿಲಿ ಹುಡುಗರು ಯಾರ್ಯಾರು ಇದ್ದೀರೋ ನಾವೆಲ್ಲ ವಿಜಯಣ್ಣಗೆ ದತ್ತು ಮಕ್ಕಳು. ಅವರು ಹುಡುಗರ್ನ ಯಾವತ್ತೂ ಒಂದು ಕರ್ಕೊಂಬಂದು ಆ್ಯಕ್ಟಿಂಗ್ ಮಾಡಿಸಿ ದುಡ್ಡು ಕೊಡ್ಸಿ ಕಳ್ಸೋರಲ್ಲ, ನಮ್ಮನ್ನ ಮಕ್ಳ ಥರ ನೋಡ್ಕೊತಾರೆ. ನಮ್ಗೆ ಯಾರಿಗೂ ಆ್ಯಕ್ಟಿಂಗೇ ಬರಲ್ಲ, ಆ್ಯಕ್ಟಿಂಗ್ ಅಂದ್ರೆ ಏನಂತಾನೆ ಗೊತ್ತಿಲ್ಲ, ಸುಮ್ಮನೆ ನೋಡ್ತೀರಿ, ಗೊತ್ತೇ ಇಲ್ಲ, ನಿಜವಾಗ್ಲೂ ಗೊತ್ತಿಲ್ಲ ನಮ್ಗೆ ಆ್ಯಕ್ಟಿಂಗ್ ಅಂದ್ರೆ ಏನಂತ ಗೊತ್ತಿಲ್ಲ.
ಏನ್ ಹಂಗಂದ್ರೆ ನಮಗ್ ಗೊತ್ತಿಲ್ಲ, ಆಕ್ಟಿಂಗ್ ಗೊತ್ತಿಲ್ಲ.
ಇದೇ ಫಸ್ಟ್ ಟೈಮು ನಮ್ಗೆ
ಬಟ್ ಅವರು ಕರ್ಕೊಂಬಂದು ಒಬ್ಬೊಬ್ರು ಹಿಂಗೆ ಮಾಡು ಹಂಗೆ ಮಾಡು ಅಂತ ತಂದೆ ಮಗಂಗೆ ಹೇಳೋ ಥರ ಹೇಳ್ಸಿ ಮಾಡಿಸಿ ಈ ಕಂಟೆಂಟ್ನ ನಮ್ಮಿಂದ ಮಾಡಿಸಿದ್ದಾರೆ ಹುಡುಗರಿಂದ. ರೀಸನ್ ಒಂದೇನೆ, ಹಾಳಾಗ್ತಾ ಇರೋದು ನಮ್ಮಂಥ ಹುಡುಗರು, ಹಾಳಾಗ್ತಾ ಇರೋದು ನಮ್ಮಂಥ ಯೂತ್ಸು. ಈ ಕಟಿಂಗು, ಈ ಶೇವಿಂಗು, ಈ ಶೋಕಿ ಇದೆಲ್ಲ ಬಿಟ್ಟು ತಂದೆ ತಾಯಿಗೆ ಮಗನಾಗಿ ಬಾಳ್ಬೇಕು, ಅದರಲ್ಲಿ ಈ ಮೆಸೇಜ್ ಕೊಟ್ಟವ್ರೆ. ಸರಿ, ನಾವು ಅದೇ ಮಾಡ್ತಾ ಇರೋದು. ಆದರೂ ವಿಜಯಣ್ಣ ಹೇಳವ್ರೆ, ಅವ್ರಿಗೋಸ್ಕರ ದಯವಿಟ್ಟು ಅವ್ರು ತಂದಿರೋ ಮೆಸೇಜ್ ಕನ್ನಡದಲ್ಲಿ ಮೊದಲನೇ ಸಲ ಒಳ್ಳೆ ಕಂಟೆಂಟು. ಯಾರು ತರ್ತಾರೋ ಬರಲ್ವೋ ನಮಗೆ ಗೊತ್ತಿಲ್ಲ, ನಮ್ಮ ಯಜಮಾನ್ರು ತಂದವ್ರೆ, ಈ ಥರ ಕಂಟೆಂಟು ಬಂದು ನೋಡಿ. ವಿಜಯಣ್ಣಂಗೆ, ಯಜಮಾನ್ರಿಗೆ.